ನಮಸ್ಕಾರ ವೀಕ್ಷಕರೇ. ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ಬಯಲಿಗೆಳೆದ ಮಹಾ ಅಕ್ರಮದ ಬೆನ್ನಲ್ಲೇ ಇನ್ಮುಂದೆ ಒಂದೊಂದೇ ರಾಜ್ಯದಲ್ಲಿ ಸತ್ಯ ಹೊರತರೋ ಕೆಲಸ ಆಗುತ್ತೆ ಅನ್ನೋದು ಸುದ್ದಿ ಹರಿದಾಡಿತ್ತು. ಭಾರತೀಯರೆಲ್ಲರೂ ಬಂಗಾಳದ ಕತೆ ಏನಾಗ್ಬೋದು ಅಂತ ಯೋಚಿಸ್ತಾ ಇದ್ರು. ಅಷ್ಟರಲ್ಲಾಗ್ಲೇ ಮಮತಾ ಬ್ಯಾನರ್ಜಿ ಬೀದಿಗಿಳಿದು ರಂಪಾಟ ಶುರು ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಎಲೆಕ್ಷನ್ ಕಮಿಷನ್ಗೆ ವೋಟರ್ ಲಿಸ್ಟ್ ರಿವಿಷನ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಓಪನ್ ಸ್ಟೇಜ್ ನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನೂ ಒಂದಷ್ಟು ಹೇಳಿಕೆಗಳನ್ನು ಕೊಟ್ಟು ಭಯ ಶುರುವಾಗಿದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಈ ಬಾರಿ ಕಳೆದ ಸಲದಂತೆ ಎಲೆಕ್ಷನ್ ಗೆಲ್ಲೋದು ಸುಲಭ ಇಲ್ಲ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಹೊಸ ಸ್ಟೈಲ್ ರಾಜಕೀಯಕ್ಕೆ ಮುಂದಾಗ್ತಾ ಇದ್ದಾರೆ. ಇದರ ಹಿಂದಿನ ಮರ್ಮ ಏನು ಅನ್ನೋದು ಎಲ್ರಿಗೂ ಅರ್ಥ ಆಗ್ತಾ ಇದ್ದು ನಾನಾ ರೀತಿಯ ಚರ್ಚೆಗಳು ಕೂಡ ನಡೀತಾ ಇದೆ. ಆದ್ರೆ ಇನ್ನೊಂದೆಡೆ ಬಾಂಗ್ಲಾದಲ್ಲಿ ನಡೆದಿರೋ ಬೆಳವಣಿಗೆ ಮಮತಾಗೂ ಬಿಸಿ ಮುಟ್ಟಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪಶ್ಚಿಮ ಬಂಗಾಳ ಅಂದ್ರೆ ಬಹುತೇಕರಿಗೆ ನೆಗೆಟಿವ್ ಒಪಿನಿಯನ್ ಬರೋ ರೀತಿ ಪರಿಸ್ಥಿತಿಗೆ ಕಾರಣ ಆಗಿರೋದೇ ಅಲ್ಲಿನ ಸಿಎಂ ಮಮತಾ ಬ್ಯಾನರ್ಜಿ ಅಂತ ಬಹುತೇಕರು ಹೇಳ್ತಾರೆ. ಇವತ್ತು ಭಾರತದ ತುಂಬಾ ವೈರಸ್ನಂತೆ ಹರಡಿರೋ ಬಾಂಗ್ಲಾ ಅಕ್ರಮ ನಿವಾಸಿಗಳು ಈ ಮಟ್ಟದಲ್ಲಿ ದೇಶದ ಒಳಗೆ ನುಸುಳಿ ಬರೋದರ ಹಿಂದೆಯೂ ಮಮತಾ ಕೈವಾಡ ಇದೆ ಅಂತಲೂ ಹೇಳ್ತಾರೆ. ಅಧಿಕಾರಕ್ಕೋಸ್ಕರ ಮಮತಾ ಯಾವ ಹಂತಕ್ಕೆ ಹೋಗಿ ಬೇಕಾದ್ರೂ ಓಲೈಕೆ ಮಾಡ್ತಾರೆ ಅನ್ನೋದು ಕೂಡ ಭಾರತೀಯರ ಅಭಿಪ್ರಾಯವೇ. ಜನರನ್ನ ಹೆದರಿಸಿ ಬೆದರಿಸಿ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡಾದ್ರೂ ಮಮತಾ ಗೆಲ್ತಾರೆ ಅನ್ನೋದು ಬಿಜೆಪಿ ನಾಯಕರ ಆರೋಪ. ಬಹುತೇಕ ರೇಪ್ ಅಂಡ್ ಮರ್ಡರ್ ಪ್ರಕರಣಗಳಲ್ಲಿ ಟಿಎಂಸಿ ನಾಯಕರ ಪಾತ್ರ ಇರುತ್ತೆ, ಅವರನ್ನ ಬಚಾವ್ ಮಾಡೋದಕ್ಕೂ ಮಮತಾ ಸರ್ಕಾರ ಸಿದ್ಧವಾಗಿರುತ್ತೆ ಅನ್ನೋ ಗಂಭೀರ ಆರೋಪವನ್ನ ಕೂಡ ಬಂಗಾಳ ಬಿಜೆಪಿ ಮಾಡ್ತಾ ಇರುತ್ತೆ. ಕೆಲವೊಂದಕ್ಕೆ ಸಾಕ್ಷಿಯನ್ನು ತೋರಿಸುತ್ತೆ. ಈ ಲೆವೆಲ್ನಲ್ಲಿ ಸುದ್ದಿಯಾಗೋ ಮಮತಾ ಬ್ಯಾನರ್ಜಿ ಈಗ ಮತ್ತೆ ಸುದ್ದಿ ಆಗ್ತಾ ಇರೋದು ಫೇಕ್ ವೋಟಿಂಗ್ ವಿಚಾರದಲ್ಲಿ. ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ಬರೋಬ್ಬರಿ 35 ಲಕ್ಷಕ್ಕೂ ಅಧಿಕ ಫೇಕ್ ವೋಟ್ಗಳನ್ನ ಕ್ಯಾನ್ಸಲ್ ಮಾಡಿ ಇನ್ನೂ ದಿನಗಳು ಕಳೆದಿಲ್ಲ. ಮಮತಾ ಬ್ಯಾನರ್ಜಿ ಕೇಂದ್ರ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಫೇಕ್ ವೋಟ್ಗಳನ್ನ ತೆಗೆದು ಹಾಕೋದು ತಪ್ಪು ಅಂತ ನೇರವಾಗಿ ಹೇಳಿದ್ರೆ ಶಿಕ್ಷಣ ಪಡೆದವರು ಕ್ಯಾಕರಿಸಿ ಉಗಿಯೋ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಬೇರೆ ರೂಟ್ನಲ್ಲಿ ಬಂದು ಆರೋಪಿಸ್ತಾ ಇದ್ದಾರೆ. ನನಗೆ ಎಲೆಕ್ಷನ್ ಕಮಿಷನ್ ಮೇಲೆ ತುಂಬಾ ರೆಸ್ಪೆಕ್ಟ್ ಇದೆ, ಆದ್ರೆ ಅದು ಬಿಜೆಪಿ ಕೈಗೊಂಬೆಯಂತೆ ಆಡ್ತಾ ಇರೋದಕ್ಕೆ ಆಕ್ಷೇಪ ಇದೆ. ನೋಡಿ, ಈಗ ಬಿಹಾರದಲ್ಲಿ 30 ಲಕ್ಷ ವೋಟ್ಗಳನ್ನ ಕ್ಯಾನ್ಸಲ್ ಮಾಡಿಸಲಾಗಿದೆ. ಇದೇ ರೀತಿ ಮಹಾರಾಷ್ಟ್ರದಲ್ಲಿ ಮಾಡಿ ಬಿಜೆಪಿ ಗೆದ್ದಿರೋದು. ಆದ್ರಿಂದ ನಾವು ಯಾವುದೇ ಕಾರಣಕ್ಕೂ ಬಂಗಾಳದಲ್ಲಿ ಎಲೆಕ್ಷನ್ ಕಮಿಷನ್ ಈ ಪ್ರಕ್ರಿಯೆ ಮಾಡೋದಕ್ಕೆ ಬಿಡಬಾರದು, ನಾವೆಲ್ಲ ಸೇರಿ ಇದರ ವಿರುದ್ಧ ಹೋರಾಡಬೇಕು ಅಂತ ಜನರನ್ನ ರೊಚ್ಚಿಗೆಬ್ಬಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ. ಇದರಿಂದ ಇಡೀ ಭಾರತೀಯರಿಗೆ ಒಂದು ವಿಷಯ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ. ಅದೇನಂದ್ರೆ ಬಂಗಾಳದಲ್ಲಿ ಫೇಕ್ ವೋಟ್ಗಳು ಇವೆ ಹಾಗೂ ಅದರಿಂದಲೇ ಮಮತಾ ಬ್ಯಾನರ್ಜಿ ಗೆಲ್ತಾ ಬಂದಿರಬಹುದು ಅನ್ನೋದು. ಒಂದು ವೇಳೆ ಈ ಫೇಕ್ ವೋಟ್ಗಳಿಂದಲೇ ಗೆಲುವು ಸಿಗ್ತಾ ಇಲ್ಲ ಅನ್ನೋ ಹಾಗಿದ್ದಿದ್ರೆ ಆಯ್ತು, ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ಬೋದಿತ್ತು. ಇಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಗೌರವ ಕೊಡೋ ಲಕ್ಷಣಗಳು ಇದ್ದಿದ್ರೆ ಹೌದು, ಚುನಾವಣೆ ಪಾರದರ್ಶಕವಾಗಿ ನಡೀಬೇಕು, ನಮ್ಮ ರಾಜ್ಯದಲ್ಲಿ ಈ ಸಾಂವಿಧಾನಿಕ ಪ್ರಕ್ರಿಯೆಗೆ ನಾನು ಅನುವು ಮಾಡಿ ಕೊಡ್ತೀನಿ ಅಂತ ಒಂದು ವೇಳೆ ಮಮತಾ ಹೇಳಿದಿದ್ರೆ ಇವತ್ತಿಗೆ ಎಲ್ಲೋ ಇರ್ತಾ ಇದ್ರು. ಆದ್ರೆ ಬಿಹಾರದಲ್ಲಿ ಶುದ್ಧೀಕರಣ ಆಗಿದ್ದಕ್ಕೆ ಮಮತಾ ಬೀದಿಗೆ ಬರೋ ಪರಿಸ್ಥಿತಿ ಬರುತ್ತೆ ಅಂದಾಗ ಎಲ್ಲೋ ಒಂದು ಕಡೆ ಮಮತಾಗೂ ನಕಲಿ ವೋಟ್ಗೂ ಲಿಂಕ್ ಇರಬಹುದಾ ಅಂತ ಅನ್ಸೋದ್ರಲ್ಲಿ ಯಾವ ಅನುಮಾನಗಳು ಇಲ್ಲ ಅನ್ನೋದು ಜನಸಾಮಾನ್ಯರ ಏಕೈಕ ಅಭಿಪ್ರಾಯ. ಈಗ ಎಲ್ಲರಲ್ಲೂ ಬರ್ತಾ ಇರೋ ಸಂಶಯ ಏನಂದ್ರೆ, ಬಿಹಾರದಲ್ಲೇ 35 ಲಕ್ಷ ಫೇಕ್ ವೋಟ್ ಇದೆ ಅಂದ್ರೆ ಇನ್ನು ಬಂಗಾಳದಲ್ಲಿ ಎಷ್ಟಿರ್ಬೋದು ಅಂತ. ಹೇಗೆ ಉತ್ತರ ಪ್ರದೇಶವನ್ನ ಲೋಕಸಭೆಯ ಹೆಬ್ಬಾಗಿಲು ಅಂತ ಕರೀತಾರೋ ಅದೇ ರೀತಿ ಮಮತಾ ಆಡಳಿತದಲ್ಲಿ ಬಂಗಾಳವನ್ನ ಅಕ್ರಮ ವಲಸಿಗರಿಗೆ ಹೆಬ್ಬಾಗಿಲು ಅಂತ ಹೇಳಲಾಗುತ್ತೆ. ಇಲ್ಲಿಂದಲೇ ನುಸುಳಿ ಬೇರೆ ಬೇರೆ ರಾಜ್ಯಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಹೋಗ್ತಾರೆ ಅಂದ್ರೆ ಬರ್ತಾ ಇದ್ದ ಹಾಗೆ ಸ್ವಾಗತ ಮಾಡಿ ಎಲ್ಲಾ ಫೆಸಿಲಿಟಿ ಕೊಟ್ಟು ಎಲ್ಲಾ ರೀತಿಯ ಗಲಭೆ ಗಲಾಟೆಗೆ ಪ್ರೋತ್ಸಾಹ ಕೊಟ್ಟು ಅಳಬೇಡ ಕಂದ ನಾನಿದ್ದೇನೆ ಅಂತ ಜೋಗುಳ ಹಾಡೋ ಮಮತೆಯ ಮಡಿಲಲ್ಲಿ ಯಾವ ರೇಂಜ್ನಲ್ಲಿ ಅಕ್ರಮ ಕ್ರಿಮಿಗಳು ತುಂಬಿಕೊಂಡಿರ್ಬೋದು ಅನ್ನೋ ಅನುಮಾನ ಹಲವರಿಗೆ ಬರ್ತಾ ಇದೆ. ಅಲ್ಲದೆ ಕೆಲವೊಂದು ಜಿಲ್ಲೆಗಳಲ್ಲಿ ಡೆಮೋಗ್ರಫಿ ಚೇಂಜ್ ಆಗಿ ಅಲ್ಪಸಂಖ್ಯಾತರೇ ದೊಡ್ಡ ಸಂಖ್ಯೆಯಲ್ಲಿ ಇರೋ ತರ ಆಗಿದೆ. ಹೀಗಾಗಿ ಮಮತಾ ಆಕ್ರೋಶ ಹೊರಡಿಸೋದ್ರಲ್ಲಿ ಅರ್ಥ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಈಗ ನೇರ ನೇರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಗುಡುಗಿ ಎಲ್ಲರೂ ಸೇರಿ ವಿರೋಧಿಸೋಣ ಅಂತ ಮಮತಾ ಹೇಳಿದ್ದಾರೆ. ಈಗ ಮುಂದೇನಾಗ್ಬೋದು ಅನ್ನೋದು ಎಲ್ಲರ ಪ್ರಶ್ನೆ. ನಿಮಗೆ ನೆನಪಿರ್ಬೋದು, ಪಹಲ್ಗಾಮ್ ಅಟ್ಯಾಕ್ಗೂ ಮುಂಚೆ ಬಂಗಾಳದಲ್ಲಿ ಒಂದು ಗಲಭೆ ನಡೆದಿತ್ತು. ದುಷ್ಕರ್ಮಿಗಳು ಹಿಂದೂಗಳನ್ನ ಸಿಕ್ಕ ಸಿಕ್ಕಲ್ಲಿ ಹೊಡೆದು ಕೊಂದು ಅಟ್ಟಹಾಸ ಮೆರೆದಿದ್ರು. ಅದು ಯಾವ ಕಾರಣಕ್ಕೆ ಆಗಿದ್ದು ಅಂದ್ರೆ ವಕ್ಫ್ ತಿದ್ದುಪಡಿ ಬಿಲ್ ಪಾಸ್ ಆಗಿದ್ದಕ್ಕೆ. ಈಗ ಅದೇ ವೋಟ್ ಬ್ಯಾಂಕ್ಗೆ ಸಮಸ್ಯೆ ಆಗೋ ರೀತಿ ನಿರ್ಧಾರ ಆಗಿರೋದ್ರಿಂದ ಇನ್ನೆಷ್ಟು ಹಿಂದೂಗಳ ಮಾರಣ ಹೋಮ ಆಗಲಿದೆಯೋ, ಇನ್ನೆಷ್ಟು ಪುಟ್ಟ ಮಕ್ಕಳು ಹಿಂಸಾಚಾರಕ್ಕೆ ತುತ್ತಾಗ್ತಾರೋ, ಇನ್ನೆಷ್ಟು ಮಹಿಳೆಯರ ಜೀವನ ಹಾಳಾಗುತ್ತೋ, ಇನ್ನೆಷ್ಟು ಅಮಾಯಕರು ಮನೆ ಮಠಗಳನ್ನ ಕಳೆದುಕೊಳ್ತಾರೋ ಅಂತ ಎಲ್ಲರಲ್ಲೂ ಆತಂಕ ಶುರುವಾಗಿದೆ. ಮೊದಲೇ ಮಹಿಳಾ ಮುಖ್ಯಮಂತ್ರಿ ಆಡಳಿತ ಇರೋ ರಾಜ್ಯದಲ್ಲಿ ಒಂದಾದ ನಂತರ ಒಂದು ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರೋದ್ರಿಂದ ಈ ಹಿಂದೆ ಹಿಂಸಾಚಾರಕ್ಕೆ ತುತ್ತಾದವರೆಲ್ಲ ದಯವಿಟ್ಟು ನಮ್ಮನ್ನ ಏನು ಮಾಡಬೇಡಿ, ಬೇಕಾದ್ರೆ ನೀವೇ ಸಿಎಂ ಆಗಿರಿ, ನಮ್ಮ ಜೀವವನ್ನ ಉಳಿಸಿ ಅಂತ ಅಂಗಲಾಚಿ ಬೇಡಿಕೊಳ್ಳೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಲೂ ಚರ್ಚೆಗಳಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ಇಂಟ್ರೆಸ್ಟಿಂಗ್ ಘಟನೆಯೊಂದು ನಡೆದಿದೆ. ಅದೇನಂದ್ರೆ ಮಮತಾ ಬ್ಯಾನರ್ಜಿ ನೇತೃತ್ವದಲ್ಲಿ ಬಂಗಾಳದಲ್ಲಿ ಹೋರಾಟ ನಡೆದಿರೋದು. ಅರೆ, ಅವರೇ ರಾಜ್ಯದ ಸಿಎಂ, ಪೊಲೀಸರಿಂದ ಹಿಡಿದು ಎಲ್ಲರೂ ಅವರ ಕಪಿಮುಷ್ಟಿಯಲ್ಲೇ ಇದ್ದಾರೆ ಅನ್ನೋ ಆರೋಪ ಇರುವಾಗ ಅವರ್ಯಾಕೆ ಬೀದಿಗೆ ಬಂದು ಹೋರಾಟ ಮಾಡ್ತಾರೆ ಅಂತ ಅಚ್ಚರಿ ಆಗ್ಬೋದು. ಈ ಹೋರಾಟಕ್ಕೆ ಕಾರಣ ವಿವಿಧ ರಾಜ್ಯಗಳಲ್ಲಿ ಬಂಗಾಳಿ ಮಾತಾಡೋ ಜನರ ಮೇಲೆ ಹಲ್ಲೆ ಆಗ್ತಾ ಇದೆ ಅನ್ನೋದು. ನಮಗೆ ನಮ್ಮ ಭಾಷೆ ಮಾತಾಡೋ ಜನರ ಮೇಲೆ ಕಾಳಜಿ ತುಂಬಾನೇ ಮುಖ್ಯ, ಆದ್ರಿಂದ ಅವರ ಮೇಲೆ ಹಲ್ಲೆ ಆಗೋದನ್ನ ಖಂಡಿಸ್ತೀವಿ ಅಂತ ಹೋರಾಟ ನಡೆಸ್ತಿದ್ದಾರೆ. ಅದರಲ್ಲೂ ಸ್ಪೆಸಿಫಿಕ್ ಆಗಿ ಬಿಜೆಪಿ ಆಡಳಿತ ಇರೋ ರಾಜ್ಯಗಳಲ್ಲೇ ಬಂಗಾಳಿಗಳ ಮೇಲೆ ಹಲ್ಲೆ ಆಗ್ತಾ ಇದೆ ಅಂತ ಆರೋಪಿಸಿದ್ದಾರೆ. ವಾಸ್ತವ ಏನಂದ್ರೆ ಬಂಗಾಳದಲ್ಲಿ ನಡೀತಾ ಇರೋ ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ, ಅದಕ್ಕೆ ಸಾಕ್ಷಿಗಳು ಸಿಗ್ತಾ ಇದೆ, ಆರೋಪಿಗಳ ಹಿನ್ನೆಲೆ ಕೂಡ ಜಗಜ್ಜಾಹೀರಾಗ್ತಾ ಇದೆ. ಆದ್ರೆ ಬಂಗಾಳಿಗಳ ಮೇಲೆ ಹಲ್ಲೆ ಆಗಿರೋ ಒಂದೇ ಒಂದು ಪ್ರಕರಣ ಎಲ್ಲೂ ಕೂಡ ದಾಖಲಾಗಿಲ್ಲ. ಆದ್ರೂ ಮಮತಾ ನೇತೃತ್ವದಲ್ಲಿ ಹೋರಾಟ ಆಗಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಈ ಹೋರಾಟದಲ್ಲಿ ಮಮತಾ ಹಿಂದೆ ನಡೆದು ಬರ್ತಾ ಇದ್ದ ಅಪ್ಪಟ ಅಭಿಮಾನಿಗಳಲ್ಲಿ ಬಹುತೇಕರು ಬಂಗಾಳಿ ಮಾತಾಡೋ ಜನರ ರೀತಿ ಕಾಣಿಸ್ತಾ ಇರ್ಲಿಲ್ಲ ಅನ್ನೋದು. ಸರಿ, ಏನೋ ಒಂದು ಅವರದ್ದೇ ಅಧಿಕಾರ, ಅವರು ಮಾಡಿದ್ದೇ ರೂಲ್ಸ್, ಮಾಡ್ಕೊಳ್ಳಿ ಬಿಡಿ ಅಂತ ಸುಮ್ನಾಗ್ಬೋದು. ಆದ್ರೆ ಇದ್ದಕ್ಕಿದ್ದ ಹಾಗೆ ಬಂಗಾಳಿ ಭಾಷೆ ಹಾಗೂ ಜನರ ಮೇಲೆ ಪ್ರೀತಿ ಹುಟ್ಟಿದ್ಯಾಕೆ ಅನ್ನೋ ಪ್ರಶ್ನೆ ಹಲವರಲ್ಲಿ ಮೂಡಿದೆ. ಆದ್ರೆ ಬಹುತೇಕರು ಹೇಳೋ ಪ್ರಕಾರ ಇದು ಪ್ರೀತಿಯಲ್ಲ, ಸೋಲಿನ ಭಯ ಅನ್ನೋದು.
ಒಂದು ವೇಳೆ ಎಲೆಕ್ಷನ್ ಕಮಿಷನ್ ತನ್ನ ಕೆಲಸವನ್ನ ಮಾಡಿ ಮುಗಿಸ್ತಪ್ಪ, ಆಮೇಲೆ ಯಾರ ಬಳಿ ಹೋಗಿ ವೋಟ್ ಕೇಳೋದು? ಕೊನೆ ಪಕ್ಷ ಭಾಷೆ ಹೆಸರಲ್ಲಾದ್ರೂ ಒಂದಷ್ಟು ಜನನ ಜೊತೆಗೆ ಇಟ್ಕೊಂಡಿರ್ಬೇಕಲ್ವಾ? ಇದೇ ಕಾರಣಕ್ಕೆ ಈ ಹೋರಾಟ ಮಾಡಿದ್ದಾರೆ. ಹೇಗೂ ಮಹಾರಾಷ್ಟ್ರದಲ್ಲಿ ಭಾಷೆ ವಿಚಾರದಲ್ಲಿ ಜನರನ್ನ ಹೇಗೆ ರೊಚ್ಚಿಗೆಬ್ಬಿಸಬಹುದು ಅಂತ ಗೊತ್ತಾಗಿದೆ. ಆದ್ರಿಂದ ಇದೊಂದು ಅಸ್ತ್ರ ಬಿಡೋಣ ಅಂತ ಯೋಚಿಸಿರ್ಬೋದಾ ಅಂತಲೂ ಕೂಡ ಟಾಕ್ ಶುರುವಾಗಿದೆ. ಸರಿ, ಭಾಷೆ ಮೇಲೆ ಅಭಿಮಾನ ಇರೋದು ಖಂಡಿತ ತಪ್ಪಲ್ಲ. ಆದ್ರೆ ಇವತ್ತು ಅದೇ ಬಂಗಾಳದ ಮಣ್ಣಲ್ಲಿ ಹುಟ್ಟಿದ ಮಹಾನ್ ವ್ಯಕ್ತಿಗೆ ಅಪಮಾನ ತರೋ ಘಟನೆಯೊಂದು ನಡೆದಿದೆ. ಬಾಂಗ್ಲಾವನ್ನ ರಕ್ಕಸರ ನಾಡಿನಂತೆ ಪರಿವರ್ತಿಸಿರೋ ಯೂನಸ್ ಬಂಗಾಳದ ಖ್ಯಾತ ಚಿತ್ರ ನಿರ್ದೇಶಕ ಹಾಗೂ ಲೆಜೆಂಡ್ ಸತ್ಯಜಿತ್ ರೇ ಅವರಿಗೆ ಸೇರಿದ್ದ ಮನೆಯೊಂದನ್ನ ಬಾಂಗ್ಲಾದಲ್ಲಿ ಉರುಳಿಸಲಾಗಿದೆ. ಬಾಂಗ್ಲಾ ವಿಭಜನೆ ಬಳಿಕ ಸುಮಾರು 200 ವರ್ಷ ಹಿಂದಿನ ಆ ಮನೆ ಅವರ ದೇಶಕ್ಕೆ ಸೇರಿತು. ಸಾಮಾನ್ಯವಾಗಿ ಮನುಷ್ಯರು ಇಂಥ ಹೆಸರಾಂತ ವ್ಯಕ್ತಿಗಳಿಗೆ ಸಂಬಂಧಿಸಿದ ವಸ್ತುಗಳನ್ನ, ಆಸ್ತಿಗಳನ್ನ ಗೌರವಯುತವಾಗಿ ಕಾಣ್ತಾರೆ. ಆದ್ರೆ ಇದು ಕೇವಲ ಮನುಷ್ಯರಿಗೆ ಅಪ್ಲೈ ಆಗೋದ್ರಿಂದ ಯೂನಸ್ ವಿಚಾರದಲ್ಲಿ ಇದನ್ನ ಹೇಳೋದಕ್ಕೆ ಸಾಧ್ಯವಿಲ್ಲ. ಇನ್ನು ಈ ಕೃತ್ಯವನ್ನ ವಿರೋಧಿಸಿ ಮಮತಾ ಹಾಗೂ ಬಂಗಾಳದ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಇವರಿಬ್ಬರ ನೇತೃತ್ವದಲ್ಲೂ ಪ್ರತಿಭಟನೆ ಆಗಿದೆ. ಆದ್ರೆ ಈ ಘಟನೆ ಬೆನ್ನಲ್ಲೇ ಒಂದು ಮಾತು ಹರಿದಾಡ್ತಾ ಇದೆ. ಅದೇನಂದ್ರೆ, ಬಾಂಗ್ಲಾದಲ್ಲಿ ಹಿಂದೂಗಳ ಅಸ್ತಿತ್ವವನ್ನು ಉಳಿಸಬಾರದು ಅಂತ ರಾಕ್ಷಸರಂತೆ ವರ್ತಿಸ್ತಾ ಇದ್ರೆ ಇಲ್ಲಿ ಕೆಲ ಅಸಹ್ಯಗಳು ಅಕ್ರಮ ನಿವಾಸಿಗಳನ್ನ ಉಳಿಸೋದಕ್ಕೆ ಪ್ರಯತ್ನಿಸ್ತಾ ಇವೆ ಅನ್ನೋದು. ಒಟ್ನಲ್ಲಿ ಸನ್ಮಾನ್ಯ ಮಮತಾ ಬ್ಯಾನರ್ಜಿ ಅವರ ಕಡೆಯಿಂದ ಇನ್ನೊಂದು ಹೋರಾಟ ಸಿದ್ಧವಾಗಿದೆ ಅನ್ನೋದು ಕಾಣಿಸ್ತಾ ಇದೆ. ಆದ್ರೆ ರಾಜಕೀಯ ದಾಟಕ್ಕೆ ಅಮಾಯಕರ ಬಲಿಯಾಗುವಾಗ ಇನ್ನೊಬ್ಬರ ರಕ್ತದ ಮೇಲೆ ಹಿಡಿಯೋ ಅಧಿಕಾರಕ್ಕೆ ನರಕದಲ್ಲಿ ಅದೆಂತ ಶಿಕ್ಷೆ ಇರ್ಬೋದು ಅಂತ ಕೆಲವರು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.